ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಹನುಮಂತನಿಗೆ ಗುರುತಿಗಾಗಿ ಕಾಕಾಸುರನ ವೃತ್ತಾಂತವನ್ನು ಹೇಳಿ ಚೂಡಾಮಣಿಯನ್ನು ಕೊಟ್ಟುದು ಎಂಬ ಮೂವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಸೀತಾದೇವಿಗೆ ತನ್ನ ಬೆನ್ನ ಮೇಲೆ ಕುಳಿತುಕೊಂಡು ಸುಲಭವಾಗಿ ಸಾಗರವನ್ನು ಲಂಘಿಸಿ ಶ್ರೀರಾಮನ ಬಳಿಗೆ ಸೇರಿಬಿಡಬಹುದೆಂದು ಹೇಳುತ್ತಾನೆ. ಆದರೆ ಸತಿಯಾದವಳಿಗೆ ಯುಕ್ತವಾದ ರೀತಿಯಲ್ಲಿ, ಯೋಗ್ಯವಾದ ರೀತಿಯಲ್ಲಿ ಸೀತೆಯು ಮಾತನಾಡುತ್ತಾ, ರಾವಣನೇನೋ ನನ್ನನ್ನು ಅಪಹರಿಸಿಕೊಂಡು ಇಲ್ಲಿಗೆ ತಂದನು, ಅದು ರಾಮಲಕ್ಷ್ಮಣರು ಇಲ್ಲದಿದ್ದ ಸಮಯದಲ್ಲಿ ಅದು ಅವನ ಹೇಡಿತನವನ್ನಷ್ಟೇ ತೋರಿಸುತ್ತದೆ. ಆದರೆ ಈಗಲೂ ರಾವಣನು ಇಲ್ಲಿ ಇಲ್ಲದಿರುವ ಸಂದರ್ಭದಲ್ಲಿ ನಾನು ನಿನ್ನೊಡನೆ ಶ್ರೀರಾಮನ ಬಳಿಗೆ ಹಿಂದಿರುಗಿ ಬಿಟ್ಟರೆ ಆಗ ಶ್ರೀರಾಮನು ಅದೇ ಕೆಲಸವನ್ನು ಮಾಡಿದಂತಾಗುವುದಿಲ್ಲವೇ? ರಾವಣನ ಅನುಪಸ್ಥಿತಿಯಲ್ಲಿ ತನ್ನ ಸತಿಯಾದಂತಹ ಸೀತೆಯನ್ನು ಹನುಮಂತನ ಮೂಲಕ ಅಪಹರಿಸಿದಂತೆಯೇ ಆಗುವುದಿಲ್ಲವೇ? ಹಾಗೆ ಮಾಡುವುದು ಬೇಡ. ರಾವಣನೇನೋ ಹೇಡಿ, ಆದರೆ ಶ್ರೀರಾಮನು ಮಹಾಪರಾಕ್ರಮಿ. ಆದ್ದರಿಂದ ಸೈನ್ಯ ಸಮೇತನಾಗಿ ಬಂದು ರಾವಣನನ್ನು ಪರಿವಾರ ಸಮೇತನಾಗಿ ಕೊಂದು ವಿಜಯಿಯಾಗಿ ನನ್ನನ್ನು ಪಡೆಯಲಿ. ಹಿಂದೆ ರಾವಣನು ಯಾವುದನ್ನು ಮಾಡಲಿಲ್ಲವೋ ಆ ಕಾರಣದಿಂದಾಗಿಯೇ ಹೇಡಿಯಾಗಿ ಅಧರ್ಮಿಯಾಗಿ ರಾವಣನು ಸಂಹಾರವಾಗಲಿ ಎಂಬುದು ಸೀತಾದೇವಿಯ ಇಚ್ಛೆಯಾಗಿತ್ತು. ತತಸ್ಸ ಕಪಿಶಾರ್ದೂಲಸ್ತೇನ ವಾಕ್ಯೇನ ಹರ್ಷಿತಃ ಸೀತಾ ಮುವಾಚ ತಚ್ಛ್ರುತ್ವಾ ವಾಕ್ಯಂ ವಾಕ್ಯ ವಿಶಾರದಃ. ಬಳಿಕ ಕಪಿಶ್ರೇಷ್ಠನಾದ ವಾಕ್ಯ ವಿಶಾರದನಾದ ಹನುಮಂತನು ಸೀತೆಯು ಹೇಳಿದ ಮಾತುಗಳಿಂದ ಬಹಳವಾಗಿ ಸಂತಸಗೊಂಡು ಹೇಳಿದನು, ಶುಭದರ್ಶನಲೇ ದೇವಿ, ನೀನಾಡಿದ ಮಾತು ಸಮೀಚೀನವಾಗಿದೆ. ಸಾಧ್ವಿಯರ ವಿನಯಕ್ಕೂ ಸ್ತ್ರೀಯರ ಸ್ವಭಾವಕ್ಕೂ ಅನುಗುಣವಾಗಿದೆ. ನೀನು ಹೆಂಗಸಾಗಿರುವುದರಿಂದ ನನ್ನ ಬೆನ್ನಿನ ಮೇಲೆ ಕುಳಿತು ನೂರು ಯೋಜನಗಳಷ್ಟು ವಿಸ್ತಾರವಾದ ಸಾಗರವನ್ನು ದಾಟಲಾರೆ. ವಿನಯ ಸಂಪನ್ನಳೆ, ನನ್ನೊಡನೆ ಬಾರದಿರಲು ರಾಮಾದನ್ಯಸ್ಯ ಗಾತ್ರಂ ಸ್ವತಃ ಸ್ರಷ್ಟುಂ ಅಹಂ ನೇಚ್ಛೇಯಂ. ರಾಮನ ಶರೀರವನ್ನು ಬಿಟ್ಟು ಬೇರೆಯವರ ಶರೀರವನ್ನು ಮುಟ್ಟಲು ನಾನು ಇಚ್ಛೆಪಡುವುದಿಲ್ಲ ಎಂಬ ಎರಡನೆಯ ಕಾರಣವನ್ನು ಕೊಟ್ಟಿರುವುದು ಮಹಾತ್ಮನಾದ ಶ್ರೀರಾಮನ ಪತ್ನಿಯಾದ ನಿನಗೆ ಸಮುಚಿತವಾದ ಮಾತೇ ಆಗಿದೆ. ನಿನ್ನ ಹೊರತಾಗಿ ಬೇರೆ ಯಾವಳು ತಾನೇ ಇಂತಹ ಮಾತನ್ನು ಹೇಳುವಳು? ಹಲವಾರು ಕಾರಣಗಳಿಂದಲೂ ಶ್ರೀರಾಮನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಇಚ್ಛೆಯಿಂದಲೂ ಸ್ನೇಹದಿಂದ ಕರಗಿದ ಮನಸ್ಸಿನಿಂದಲೂ ನನ್ನ ಬೆನ್ನಿನ ಮೇಲೆ ಕುಳಿತು ಶ್ರೀರಾಮನ ಸಮೀಪಕ್ಕೆ ಬರುವಂತೆ ನಿನಗೆ ಹೇಳಿದೆನು. ಲಂಕೆಯು ಇತರರಿಂದ ಪ್ರವೇಶಿಸಲು ದುಸ್ಸಾಧ್ಯವಾಗಿರುವುದರಿಂದಲೂ ಮಹಾಸಮುದ್ರವು ಸಾಮಾನ್ಯರಿಂದ ದಾಟಲು ಅಶಕ್ಯವಾಗಿರುವುದರಿಂದಲೂ ಪ್ರಕೃತದಲ್ಲಿ ನನ್ನ ಸಾಮರ್ಥ್ಯದ ಅರಿವಿನಿಂದಲೂ ರಘುವಂಶೀಯರಿಗೆ ಆನಂದವನ್ನುಂಟು ಮಾಡುವ ಶ್ರೀರಾಮನ ಬಳಿಗೆ ಈಗಲೇ ನಿನ್ನನ್ನು ಕರೆದೊಯ್ಯಲು ಆಶಿಸಿದನು. ನಾನು ಹೀಗೆ ಹೇಳಲು ನನಗೆ ಶ್ರೀರಾಮನಲ್ಲಿರುವ ಅಪಾರವಾದ ಸ್ನೇಹವು, ಗೌರವವು ಮತ್ತು ಭಕ್ತಿಯು ಕಾರಣಗಳೇ ಹೊರತು ಬೇರೆ ಯಾವ ಕಾರಣವೂ ಇಲ್ಲ.
ನನ್ನ ಸಂಗಡ ಬರಲು ಸಮ್ಮತವಿಲ್ಲವೆಂದ ಮೇಲೆ ಶ್ರೀರಾಮನು ಗುರುತಿಸಬಹುದಾದ ನಿನ್ನ ನೆನಪನ್ನುಂಟು ಮಾಡುವ ಯಾವುದಾದರೂ ವಸ್ತುವನ್ನು ಕೊಡು. ಹನುಮಂತನು ಹೀಗೆ ಹೇಳಲು ದೇವಕನ್ನಿಕೆಯಂತಿದ್ದ ಸೀತಾದೇವಿಯು ಬಿಕ್ಕಿ ಬಿಕ್ಕಿ ಅಳುತ್ತಾ ಕಣ್ಣೀರು ಸುರಿಸುತ್ತಿದ್ದುದರಿಂದ ತಡೆ ತಡೆದು ಬರುತ್ತಿದ್ದ ಅಕ್ಷರಗಳಿಂದ ಕೂಡಿದ ಮಾತನ್ನು ನಿಧಾನವಾಗಿ ಹೇಳಿದಳು. ವಾಯುಪುತ್ರನೇ, ನನ್ನ ನೆನಪನ್ನು ತರುವ ಶ್ರೇಷ್ಠವಾದ ಈ ಸನ್ನಿವೇಶವನ್ನು ಶ್ರೀರಾಮನಿಗೆ ವಿವರಿಸಿ ಹೇಳು. ಚಿತ್ರಕೂಟ ಪರ್ವತದ ಈಶಾನ್ಯ ದಿಕ್ಕಿನ ತಪ್ಪಲಿನಲ್ಲಿರುವ ಫಲ ಮೂಲ ಜಲ ಸಮೃದ್ಧವಾಗಿರುವ ಸಿದ್ಧರಿಂದ ಆಶ್ರಯಿಸಲ್ಪಡುತ್ತಿರುವ ಮಂದಾಕಿನಿ ನದಿಗೆ ಸಮೀಪದಲ್ಲಿರುವ ತಪಸ್ವಿಗಳ ಆಶ್ರಮದಲ್ಲಿ ವಾಸ ಮಾಡುತ್ತಿದ್ದಾಗ ಜರುಗಿದ ಈ ಘಟನೆಯನ್ನು ನನ್ನ ಪ್ರಿಯನಿಗೆ ಯಥಾವತ್ತಾಗಿ ಹೇಳು. ರಾಘವ, ನಾನಾ ವಿಧವಾದ ಪುಷ್ಪಗಳಿಂದ ಸುಗಂಧಿತವಾಗಿದ್ದ ಆ ಚಿತ್ರಕೂಟ ಪರ್ವತದ ಉಪವನ ಪ್ರದೇಶದಲ್ಲಿ ಬಹಳ ಹೊತ್ತಿನವರೆಗೆ ವಿಹರಿಸಿ ಬೆವರಿನಿಂದ ತೊಯ್ದು ಹೋಗಿದ್ದ ನಾನು ನಿನ್ನ ತೊಡೆಯಲ್ಲಿ ಕುಳಿತುಕೊಂಡೆನು. ಮಾಂಸಾಪೇಕ್ಷೆಯಾಗಿದ್ದ ಕಾಗೆಯೊಂದು ನನ್ನ ಸ್ತನಾಂತರದಲ್ಲಿ ಕೊಕ್ಕಿನಿಂದ ಕುಕ್ಕಿತು. ಆ ಸಮಯದಲ್ಲಿ ನಾನು ಅದನ್ನು ಹತ್ತಿರಕ್ಕೆ ಬರದಂತೆ ತಡೆಯಲು ಮಣ್ಣು ಹೆಂಟೆಯನ್ನು ಅದರ ಕಡೆಗೆ ಎಸೆಯುತ್ತಾ ಓಡಿಸಲು ಪ್ರಯತ್ನಿಸುತ್ತಿದ್ದೆನು. ನಾನೆಷ್ಟೇ ಪ್ರಯತ್ನಿಸಿದರೂ ಆ ಕಾಗೆಯು ಸ್ತನಾಂತರದಲ್ಲಿ ಕೊಕ್ಕಿನಿಂದ ಕುಕ್ಕುತ್ತಾ ಅಲ್ಲಿಯೇ ಹುದುಗಿಕೊಳ್ಳುತ್ತಿದ್ದಿತು. ಮಾಂಸ ಭಕ್ಷಣದಲ್ಲಿಯೇ ಆಸಕ್ತವಾಗಿದ್ದ ಅದು ಸ್ತನಾಂತರದಲ್ಲಿ ಕುಕ್ಕುವ ಕಾರ್ಯವನ್ನು ನಿಲ್ಲಿಸಲೇ ಇಲ್ಲ. ಆ ಸಮಯದಲ್ಲಿ ನಾನು ಆ ಕಾಗೆಯ ವಿಷಯದಲ್ಲಿ ಬಹಳವಾಗಿ ಕೋಪಗೊಂಡೆನು. ನನ್ನ ಸೀರೆಯು ಸಡಿಲವಾಗಿದ್ದಿತು. ಒಡ್ಯಾಣವನ್ನು ಮೇಲಕ್ಕೆಳೆದು ಸೀರೆಯನ್ನು ಬಿಗಿಗೊಳಿಸಲು ಎದ್ದೆನು. ಆ ಸಮಯದಲ್ಲಿ ನೀನು ನನ್ನನ್ನು ನೋಡಿ ಹಾಸ್ಯ ಮಾಡಿದೆ. ಅದರಿಂದ ನನಗೆ ಕೋಪವೂ ನಾಚಿಕೆಯೂ ಆಯಿತು. ಮಾಂಸವನ್ನು ಭಕ್ಷಿಸುವುದರಲ್ಲಿಯೇ ಆಸಕ್ತವಾಗಿದ್ದ ಆ ಕಾಗೆಯು ನನ್ನನ್ನು ಬಹಳವಾಗಿ ಗಾಯಗೊಳಿಸಿದ್ದಿತು. ಕಾಗೆಯನ್ನು ಓಡಿಸುವ ಸಲುವಾಗಿ ಶ್ರಮಿಸಿ ಆಯಾಸಗೊಂಡಿದ್ದ ನಾನು ಪುನಃ ನಿನ್ನ ತೊಡೆಯ ಮೇಲೆ ಕುಳಿತೆನು. ಆಗಲೂ ನೀನು ನಗು ನಗುತ್ತಾ ಕುಪಿತಳಾಗಿದ್ದ ನನ್ನನ್ನು ಹಾಸ್ಯ ಮಾಡುತ್ತಲೇ ಇದ್ದೆ. ಮರುಕ್ಷಣದಲ್ಲಿಯೇ ನೀನು ನನ್ನನ್ನು ಸಂತೈಸಿದೆ. ಕಾಗೆಯಿಂದ ಕುಕ್ಕಿಸಿಕೊಂಡು ಕೋಪಗೊಂಡಿದ್ದ ನನ್ನ ಮುಖವೆಲ್ಲವೂ ಕಣ್ಣೀರಿನಿಂದ ತೊಯ್ದು ಹೋಗಿದ್ದಿತು. ಕಂಬನಿ ತುಂಬಿದ್ದ ಕಂಬನಿ ತುಂಬಿದ ಎರಡು ಕಣ್ಣುಗಳನ್ನು ನಾನು ಮೆಲ್ಲ ಮೆಲ್ಲನೆ ಒರೆಸಿಕೊಳ್ಳುತ್ತಿದ್ದೆನು. ಅದನ್ನು ನೀನು ನೋಡಿದೆ. ಆಯಾಸದಿಂದಾಗಿ ನಾನು ಬಹಳ ಹೊತ್ತಿನವರೆಗೆ ನಿನ್ನ ತೊಡೆಯ ಮೇಲೆಯೇ ಮಲಗಿದ್ದೆನು. ನಾನು ಎಚ್ಚರಗೊಂಡ ನಂತರ ಭರತಾಗ್ರಜನಾದ ನೀನು ನನ್ನ ತೊಡೆಯ ಮೇಲೆ ಮಲಗಿದೆ. ಆ ವೇಳೆಗೆ ಸರಿಯಾಗಿ ಪುನಃ ಕಾಗೆಯು ಅಲ್ಲಿಗೆ ಹಾರಿ ಬಂದು ಕುಳಿತುಕೊಂಡಿತು. ಅಷ್ಟು ಮಾತ್ರವಲ್ಲ, ನನ್ನ ಮೇಲೆ ಹಾರಿ ಹಾರಿ ಕುಳಿತು ನನ್ನೆರಡು ಸ್ತನಗಳ ನಡುವೆ ಕಾಲುಗುರುಗಳಿಂದ ಪರಚಿ ಎದೆಯನ್ನು ಸೀಳಿಬಿಟ್ಟಿತು. ಮತ್ತೆ ಮತ್ತೆ ಕುಕ್ಕುತ್ತಲೇ ಇತ್ತು. ಇದರಿಂದಾಗಿ ನನ್ನ ಎದೆಯಿಂದ ಹೊರಹೊರಟ ರಕ್ತದ ತೊಟ್ಟುಗಳು ತೊಡೆಯ ಮೇಲೆ ಮಲಗಿದ್ದ ನಿನ್ನ ಮುಖದ ಮೇಲೆ ಬೀಳತೊಡಗಿದವು. ಅದರಿಂದ ನೀನು ಒಡನೆಯೇ ಎಚ್ಚರಗೊಂಡೆ. ನನ್ನ ಸ್ತನಗಳ ಮಧ್ಯದಲ್ಲಿ ಕಾಗೆಯು ಕೊಕ್ಕಿನಿಂದ ಕುಕ್ಕುತ್ತಿದ್ದುದನ್ನು ನೋಡಿ ವಿಷಸರ್ಪದಂತೆ ಕೋಪಗೊಂಡು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಹೇಳಿದೆ, ಕೇನತೆ ನಾಗನಾಸೋರು ವಿಕ್ಷತಂ ವೈ ಸ್ತನಾಂತರಂ ಕಕ್ರೀಡತೆ ಸರೋಷೇಣ ಪಂಚವಕ್ತ್ರೇಣ ಭೋಗಿನ.
ಆನೆಯ ಸೊಂಡಿಲಿನಂತೆ ತೊಡೆಗಳುಳ್ಳವಳೆ, ನಿನ್ನ ಸ್ತನಗಳ ನಡುವೆ ಗಾಯಗೊಳಿಸಿದವರು ಯಾರು? ಕೋಪಗೊಂಡಿರುವ ಐದು ಹೆಡೆಗಳ ಸರ್ಪದೊಡನೆ ಯಾವನು ಹೀಗೆ ಆಟವಾಡುತ್ತಿದ್ದಾನೆ? ಹೀಗೆ ಹೇಳಿ ನೀನು ಸುತ್ತಲೂ ಅಲ್ಲಿಲ್ಲಿ ನೋಡುತ್ತಿದ್ದಾಗ ನನ್ನ ಹೃದಯದ ರಕ್ತದಿಂದ ತೊಯ್ದು ಹೋಗಿದ್ದ ಅತಿ ಚೂಪಾದ ಉಗುರುಗಳಿರುವ ಕಾಗೆಯೊಂದು ನನಗೆದುರಾಗಿ ಕುಳಿತಿರುವುದನ್ನು ನೋಡಿದೆ. ಪಕ್ಷಿಗಳಲ್ಲಿ ಶ್ರೇಷ್ಠವೆನಿಸಿದ್ದ ಆ ಕಾಗೆಯು ಇಂದ್ರನ ಮಗನಂತೆ. ವಾಯುವೇಗಕ್ಕೆ ಸಮಾನ ವೇಗದಿಂದ ಕೂಡಿದ್ದ ಆ ಇಂದ್ರ ಪುತ್ರನು ವಿಹಾರಾರ್ಥವಾಗಿ ಭೂಮಿಗೆ ಬಂದಿದ್ದನಂತೆ. ಆ ಸಮಯದಲ್ಲಿ ಮಹಾಬಾಹುವಾದ ನಿನ್ನ ಕಣ್ಣುಗಳು ಕೋಪದಿಂದ ಗರಗರನೆ ತಿರುಗುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದವು. ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ನೀನು ಆ ಕಾಗೆಯ ವಿಷಯದಲ್ಲಿ ಕ್ರೂರವಾದ ನಿಶ್ಚಯವನ್ನೇ ಮಾಡಿದೆ. ಅಲ್ಲಿಯೇ ಹಾಸಿದ್ದ ದರ್ಬೆಯಲ್ಲಿ ಒಂದು ದರ್ಬೆಯನ್ನೆತ್ತುಕೊಂಡು ಅದನ್ನು ಬ್ರಹ್ಮಾಸ್ತ್ರದ ಮಂತ್ರದಿಂದ ಅಭಿಮಂತ್ರಿಸಿದೆ. ಹಾಗೆ ಅಭಿಮಂತ್ರಿಸಿ ಪ್ರಯೋಗಿಸಿದ ಬ್ರಹ್ಮಾಸ್ತ್ರವು ಪ್ರಳಯಾಗ್ನಿಯೋಪಾದಿಯಲ್ಲಿ ಪ್ರಜ್ವಲಿಸುತ್ತಾ ಕಾಗೆಯನ್ನು ಎದುರಿಸಿ ನಿಂತಿತು. ಕಾಗೆಯು ಭಯಪಟ್ಟುಕೊಂಡು ವೇಗವಾಗಿ ಆಕಾಶದ ಕಡೆಗೆ ಹಾರಿ ಹೋಯಿತು. ನಿನ್ನಿಂದ ಪ್ರಮುಕ್ತವಾದ ದರ್ಭಾಸ್ತ್ರವು ಕಾಗೆಯನ್ನು ಎಡಬಿಡದೆ ಹಿಂಬಾಲಿಸಿತು. ಬ್ರಹ್ಮಾಸ್ತ್ರದಿಂದ ಹಿಂಬಾಲಿಸಲ್ಪಟ್ಟ ಆ ಕಾಗೆಯು ಹಲವು ಕಡೆಗಳಲ್ಲಿ ಹಾರಾಡಿತು. ತನ್ನನ್ನು ದರ್ಭಾಸ್ತ್ರದಿಂದ ರಕ್ಷಿಸಿಕೊಳ್ಳುವ ಸಲುವಾಗಿ ಭೂಲೋಕವೇ ಮೊದಲ್ಗೊಂಡು ಸತ್ಯಲೋಕದವರೆಗಿನ ಎಲ್ಲ ಲೋಕಗಳಲ್ಲಿಯೂ ಸುತ್ತಾಡಿತು. ರಕ್ಷಣೆಯನ್ನು ಪಡೆಯುವ ಸಲುವಾಗಿ ತಂದೆಯಾದ ಇಂದ್ರನ ಸಮೀಪಕ್ಕೂ ಹೋಯಿತು. ಆದರೆ ಇಂದ್ರನು ಅದನ್ನು ಪರಿತ್ಯಜಿಸಿದನು. ಹಿಂಬಾಲಿಸಿ ಬರುತ್ತಿದ್ದ ದರ್ಭಾಸ್ತ್ರದಿಂದ ಅದನ್ನು ಯಾರೂ ರಕ್ಷಿಸುವ ಧೈರ್ಯ ಮಾಡಲಿಲ್ಲ. ಅನಂತರ ಆ ಕಾಗೆಯು ಅನೇಕ ಋಷಿ ಮಹರ್ಷಿಗಳ ಮೊರೆ ಹೊಕ್ಕಿತು. ಅವರಾರೂ ಅದನ್ನು ರಕ್ಷಿಸಲು ಮುಂದೆ ಬರಲಿಲ್ಲ. ಮೂರು ಲೋಕಗಳನ್ನು ದಾಟಿಕೊಂಡು ಎಲ್ಲಿಯೂ ರಕ್ಷಣೆಯು ಸಿಕ್ಕದ ಕಾರಣ ಅದು ಪುನಃ ನಿನ್ನನ್ನೇ ಶರಣು ಹೊಂದಿತು. ಶರಣಾಗತ ರಕ್ಷಕನಾದ ನೀನು ಶರಣಾಗತನಾಗಿ ನಿನ್ನ ಮುಂದೆ ಬಂದು ಬಿದ್ದಿದ್ದ ಕಾಗೆಯನ್ನು ಅದು ವಧಿಸಲು ಅರ್ಹವೇ ಆಗಿದ್ದರೂ ಸಂರಕ್ಷಿಸಿದೆ. ಆ ಸಮಯದಲ್ಲಿ ಕಾಗೆಯು ಶಕ್ತಿಗುಂದಿದ್ದಿತು, ಅದರ ಮುಖವು ಬಾಡಿದ್ದಿತು. ಬ್ರಹ್ಮಾಸ್ತ್ರ ಪ್ರಹಾರದಿಂದ ಸತ್ತು ಕೆಳಗೆ ಬೀಳುವುದರಲ್ಲಿದ್ದ ಕಾಗೆಗೆ ನೀನು ಹೇಳಿದೆ, ಇಂದ್ರಪುತ್ರನೇ, ಬ್ರಹ್ಮಾಸ್ತ್ರವನ್ನು ವ್ಯರ್ಥಗೊಳಿಸಲಂತೂ ಸಾಧ್ಯವೇ ಇಲ್ಲ. ಅದು ವ್ಯರ್ಥವಾಗದ ರೀತಿಯಲ್ಲಿ ಏನು ಮಾಡಬೇಕೆಂಬುದನ್ನು ನೀನೇ ಹೇಳು. ಅದಕ್ಕೆ ಕಾಗೆಯು ಹೇಳಿತು, ಶ್ರೀರಾಮ, ನಿನ್ನ ಈ ಬ್ರಹ್ಮಾಸ್ತ್ರವು ನನ್ನ ಬಲಗಣ್ಣನ್ನು ನಾಶಗೊಳಿಸಲಿ. ಕಾಕಾಸುರನು ಬಲಗಣ್ಣನ್ನು ಬ್ರಹ್ಮಾಸ್ತ್ರಕ್ಕೆ ಬಲಿಕೊಡಲು ಒಪ್ಪಿದ ನಂತರ ಅವನನ್ನೇ ಹಿಂಬಾಲಿಸುತ್ತಿದ್ದ ಬ್ರಹ್ಮಾಸ್ತ್ರವು ನಿನ್ನ ಸಂಕಲ್ಪದಂತೆ ಕಾಗೆಯ ಬಲಗಣ್ಣನ್ನು ವಿನಾಶಗೊಳಿಸಿತು. ಬಲಗಣ್ಣನ್ನು ಬಲಿಕೊಟ್ಟು ಕಾಕಾಸುರನು ತನ್ನ ಪ್ರಾಣಗಳನ್ನು ಉಳಿಸಿಕೊಂಡನು. ಅನಂತರ ಕಾಕಾಸುರನು ವೀರನಾದ ನಿನಗೂ ನಿನ್ನ ತಂದೆಯಾದ ದಶರಥ ರಾಜನಿಗೂ ನಮಸ್ಕರಿಸಿ ನಿನ್ನ ಅಪ್ಪಣೆಯನ್ನು ಪಡೆದು ತನ್ನ ಭವನಕ್ಕೆ ಹೊರಟು ಹೋದನು.
ಮಹೀಪತಿಯೇ ರಾಮಚಂದ್ರ, ನನ್ನ ಸಲುವಾಗಿ ಕ್ಷುದ್ರವಾದ ಕಾಗೆಯ ಮೇಲೆಯೇ ನೀನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದೆ. ಹೀಗಿರುವಾಗ ನಿನ್ನ ಬಳಿಯಿಂದ ನನ್ನನ್ನು ಅಪಹರಿಸಿಕೊಂಡು ಬಂದಿರುವ ರಾಕ್ಷಸನ ವಿಷಯದಲ್ಲಿ ಕ್ಷಮೆಯನ್ನೇಕೆ ತಾಳಿರುವೆ? ಅತ್ಯಂತ ಉತ್ಸಾಹಯುಕ್ತವಾದ ಕೃಪೆಯನ್ನು ನನ್ನಲ್ಲಿ ತೋರು ನಾಥನೇ. ನಿನ್ನಂತಹವನನ್ನು ನಾಥನನ್ನಾಗಿ ಪಡೆದಿದ್ದರೂ ನಾನು ಅನಾಥಳಂತೆಯೇ ಕಾಣುತ್ತಿದ್ದೇನೆ. ಅನೃಶಂಸ್ಯ ಪರೋ ಧರ್ಮ, ದಯಾ ಪರತೆಯೇ ಶ್ರೇಷ್ಠವಾದ ಧರ್ಮ ಎಂಬ ಮಾತನ್ನು ನಿನ್ನಿಂದಲೇ ನಾನು ಹಲವಾರು ಬಾರಿ ಕೇಳಿರುವೆನು. ಆದುದರಿಂದ ನೀನು ನನ್ನ ವಿಷಯದಲ್ಲಿ ಕೃಪಾ ವಿಶಿಷ್ಟನಾಗಿರುವೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ನೀನು ಮಹಾವೀರ್ಯವಂತನು, ಮಹೋತ್ಸಾಹಶಾಲಿಯು, ಮಹಾಬಲಿಷ್ಠನು, ಯಾವುದೇ ಸಂದರ್ಭದಲ್ಲಿಯೂ ಮನಸ್ಸಿನಲ್ಲಿ ಕ್ಷೋಭೆ ಹೊಂದದವನು, ಗಾಂಭೀರ್ಯದಲ್ಲಿ ಸಾಗರಕ್ಕೆ ಸಮಾನನಾದವನು, ನಾಲ್ಕು ಸಮುದ್ರಗಳಿಂದ ಪರಿವೃತವಾಗಿರುವ ಈ ಭೂಮಂಡಲಕ್ಕೆ ಇಂದ್ರನಂತೆ ಇರುವನು ಎಂಬುದನ್ನು ನಾನು ತಿಳಿದಿರುವೆನು. ಹನುಮಂತ, ಹೀಗೆಲ್ಲ ನಾನು ಹೇಳಿದೆನೆಂದು ಶ್ರೀರಾಮನಿಗೆ ಹೇಳು. ನೀನು ಸಕಲ ಗುಣ ಸಮುದ್ರನಾಗಿದ್ದು ಅಸ್ತ್ರವಿದ್ಯೆಯನ್ನು ತಿಳಿದವರೆಲ್ಲರಿಗೂ ಶ್ರೇಷ್ಠನಾಗಿ ಬಲಿಷ್ಠನೂ ಸತ್ಯವಂತನೂ ಆಗಿದ್ದರೂ ಯಾವ ಕಾರಣದಿಂದ ರಾಕ್ಷಸರ ಮೇಲೆ ಇದುವರೆಗೂ ಅಸ್ತ್ರಗಳನ್ನು ಪ್ರಯೋಗಿಸಿರುವುದಿಲ್ಲ. ನಾಗ ಗಂಧರ್ವ ರಾಕ್ಷಸರೇ ಆಗಲಿ ಮರುತ್ತುಗಳೇ ಆಗಲಿ ಯುದ್ಧದಲ್ಲಿ ಶ್ರೀರಾಮನ ಅಸ್ತ್ರಗಳ ವೇಗವನ್ನು ತಡೆಯಲು ಶಕ್ತರಲ್ಲ. ಅಂತಹ ವೀರ್ಯವಂತನಾದ ನಿನಗೆ ನನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಆತುರವಿದ್ದುದಾದರೆ ತೀಕ್ಷ್ಣವಾದ ಬಾಣಗಳ ಪ್ರಯೋಗದಿಂದ ನನಗೆ ಉಪಟಳವನ್ನು ಕೊಡುತ್ತಿರುವ ರಾಕ್ಷಸರನ್ನು ಯಾವ ಕಾರಣದಿಂದ ನಿರ್ನಾಮ ಮಾಡುತ್ತಿಲ್ಲ? ಮಹಾಬಲನಾದ ವೀರನಾದ ಶತ್ರುತಾಪಕನಾದ ಲಕ್ಷ್ಮಣನಾದರೂ ಯಾವ ಕಾರಣದಿಂದ ಅಣ್ಣನ ಅನುಜ್ಞೆಯನ್ನು ಪಡೆದು ನನ್ನ ರಕ್ಷಣೆಗಾಗಿ ಪ್ರಯತ್ನಿಸುತ್ತಿಲ್ಲ? ದೇವತೆಗಳಿಂದಲೂ ಎದುರಿಸಲು ಅಸಾಧ್ಯರಾದ ಇಂದ್ರ ವಾಯುಗಳ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿರುವ ಪುರುಷ ಸಿಂಹರಾದ ಆ ರಾಜಕುಮಾರರು ನನ್ನನ್ನೇಕೆ ಉಪೇಕ್ಷಿಸುತ್ತಿದ್ದಾರೆ? ಶತ್ರುತಾಪಕರಾದ ರಾಮ ಲಕ್ಷ್ಮಣರು ನನ್ನನ್ನು ರಕ್ಷಿಸಲು ಸಮರ್ಥರಾಗಿದ್ದರೂ ನನ್ನ ರಕ್ಷಣೆಯ ಕಡೆಗೆ ಗಮನ ಕೊಡದಿರುವುದಕ್ಕೆ ಹಿಂದೆ ನಾನು ಮಾಡಿರುವ ಪಾಪ ಕರ್ಮವೇ ಕಾರಣವಿರಬೇಕು. ಆ ಪಾಪವು ಮಹತ್ತಾಗಿಯೇ ಇರಬೇಕು, ಇದರಲ್ಲಿ ಸಂಶಯವೇ ಇಲ್ಲ. ವೈದೇಹಿಯು ಕಣ್ಣೀರು ಸುರಿಸುತ್ತಾ ಕರುಣಾಜನಕವಾದ ರೀತಿಯಲ್ಲಿ ಹೇಳಿದ ಮಾತುಗಳನ್ನು ಕೇಳಿ ಕಪಿನಾಯಕನಾದ ಮಹಾತೇಜಸ್ವಿಯಾದ ಹನುಮಂತನು ಹೇಳಿದನು, ದೇವಿ, ನಿನ್ನ ವಿರಹ ಶೋಕದಿಂದಾಗಿ ಶ್ರೀರಾಮನು ಎಲ್ಲ ವಿಷಯಗಳಿಂದಲೂ ವಿಮುಖನಾಗಿದ್ದಾನೆ. ಈ ಮಾತನ್ನು ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ಶ್ರೀರಾಮನು ದುಃಖ ಪಡುತ್ತಿದ್ದರೆ ಲಕ್ಷ್ಮಣನು ಪರಿತಪಿಸುತ್ತಿರುತ್ತಾನೆ. ಹೇಗೋ ನೀನು ಕಾಣಿಸಿಕೊಂಡಿರುವೆ, ನೀನಿರುವ ಸ್ಥಳವು ತಿಳಿದು ಹೋಗಿದೆ. ಆದುದರಿಂದ ದುಃಖ ಪಡಬೇಕಾದ ಕಾಲವು ಇದಲ್ಲ, ದುಃಖಿಸಬೇಕಾದ ಕಾಲವು ಕಳೆದು ಹೋಯಿತು. ಈ ಕ್ಷಣದಲ್ಲಿಯೇ ನೀನು ನಿನ್ನ ದುಃಖಕ್ಕೆ ಕೊನೆಯನ್ನು ಕಾಣುವೆ. ನಿನ್ನನ್ನು ನೋಡುವುದರಲ್ಲಿಯೇ ಹೆಚ್ಚಿನ ಉತ್ಸಾಹವನ್ನು ಹೊಂದಿರುವ ಮಹಾಬಲಿಷ್ಠರಾದ ಪುರುಷ ಸಿಂಹರಾದ ರಾಮ ಲಕ್ಷ್ಮಣರು ನಿನ್ನನ್ನು ಪಡೆಯುವ ಸಲುವಾಗಿ ಲಂಕೆಯನ್ನೇ ಸುಟ್ಟು ಬೂದಿ ಮಾಡಿಬಿಡುವರು.
ಶ್ರೀ ರಾಘವನು ಸಮರದಲ್ಲಿ ಅತ್ಯಂತ ಕ್ರೂರಿಯಾದ ರಾವಣನನ್ನು ಬಂಧುಗಳ ಸಮೇತ ಸಹಿತವಾಗಿ ಸಂಹರಿಸಿ ನಿನ್ನನ್ನು ಅಯೋಧ್ಯೆಗೆ ಕರೆದೊಯ್ಯುತ್ತಾನೆ. ನಾನು ಹಿಂದಿರುಗಿದ ನಂತರ ಶ್ರೀರಾಮನಿಗೆ ಏನು ಹೇಳಬೇಕೆಂಬುದನ್ನು ಹೇಳು. ಹಾಗೆಯೇ ಲಕ್ಷ್ಮಣನಿಗೂ ತೇಜಸ್ವಿಯಾದ ಸುಗ್ರೀವನಿಗೂ ನಿನ್ನನ್ನು ಹುಡುಕಲು ನನ್ನೊಡನೆ ಬಂದಿರುವ ವಾನರರಿಗೂ ಏನು ಹೇಳಬೇಕು? ನಿನ್ನ ಸಂದೇಶವೇನು? ಶ್ರೀರಾಮನ್ ಹನುಮಂತನು ಹೀಗೆ ಹೇಳಲು ಹನುಮಂತನು ಹೀಗೆ ಹೇಳಲು ಸೀತಾದೇವಿಯು ಪುನಃ ಹೇಳತೊಡಗಿದಳು. ಮನನ ಶೀಲಳಾದ ಕೌಸಲ್ಯೆಯು ಲೋಕಕ್ಕೆ ಒಡೆಯನಾದ ಯಾವನನ್ನು ಹಡೆದಳೋ ಅಂತಹ ಶ್ರೀರಾಮನನ್ನು ನನ್ನ ಸಲುವಾಗಿ ಕುಶಲವನ್ನು ಪ್ರಶ್ನಿಸು, ನನ್ನ ಸಲುವಾಗಿ ತಲೆಬಾಗಿ ನಮಸ್ಕರಿಸು. ದಿವ್ಯವಾದ ಮಾಲೆಗಳನ್ನು, ಸಮಸ್ತವಾದ ರತ್ನಗಳನ್ನು, ಪ್ರಿಯರಾದ ಶ್ರೇಷ್ಠ ಸ್ತ್ರೀಯರನ್ನು, ವಿಶಾಲವಾದ ಪೃಥ್ವಿಯಲ್ಲಿ ಮತ್ತೆಲ್ಲೂ ಸಿಕ್ಕದಿರುವ ಮಹೇಶ್ವರ್ಯವನ್ನು ಪರಿತ್ಯಜಿಸಿ ತಂದೆ ತಾಯಿಗಳನ್ನು ಗೌರವಿಸಿ ಮತ್ತು ಪ್ರಸನ್ನಗೊಳಿಸಿ ಸುಮಿತ್ರಾದೇವಿಯ ಸುಪುತ್ರನಾದ ಲಕ್ಷ್ಮಣನು ಶ್ರೀರಾಮನನ್ನು ಅನುಸರಿಸಿ ಅರಣ್ಯಕ್ಕೆ ಬಂದನು. ಧರ್ಮಾತ್ಮನಾದ ಲಕ್ಷ್ಮಣನು ಅರಮನೆಯಲ್ಲಿ ಅನುಪಮವಾದ ಸುಖವನ್ನು ತೊರೆದು ಭಕ್ತಿ ಭಾವದಿಂದ ಅರಣ್ಯದಲ್ಲಿ ಶ್ರೀರಾಮನನ್ನು ರಕ್ಷಿಸುತ್ತಾ ಅವನನ್ನೇ ಅನುಸರಿಸಿ ಯಾವಾಗಲೂ ಹೋಗುತ್ತಿರುವನು. ಸಿಂಹದಂತೆ ಹೆಗಲುಳ್ಳ ಮಹಾಬಾಹುವಾದ ಬುದ್ಧಿವಂತನಾದ ನೋಡಲು ಕಡು ಚೆಲುವನಾದ ಲಕ್ಷ್ಮಣನು ಶ್ರೀರಾಮನ ವಿಷಯದಲ್ಲಿ ತಂದೆಯಂತೆಯೇ ನಡೆದುಕೊಳ್ಳುತ್ತಾನೆ. ನನ್ನ ವಿಷಯದಲ್ಲಿ ತಾಯಿಯಂತೆ ನಡೆದುಕೊಳ್ಳುತ್ತಾನೆ. ರಾವಣನು ನನ್ನನ್ನು ಸೆಳೆದೊಯ್ದುದು ಅವನಿಗೆ ತಿಳಿಯದು. ವೃದ್ಧ ಸೇವೆಯಾದ ಶ್ರೀಮಂತನಾದ ಲಕ್ಷ್ಮಣನು ಮಹಾಶಕ್ತನು, ಆದರೆ ಹೆಚ್ಚು ಮಾತನಾಡುವವನಲ್ಲ. ರಾಜಪುತ್ರನಾದ ಶ್ರೀರಾಮನಿಗೆ ಅತ್ಯಂತ ಪ್ರಿಯನಾದವನು. ನನ್ನ ಮಾವನಾದ ದಶರಥನಂತೆಯೇ ಗುಣಶ್ರೇಷ್ಠನು, ನನಗೂ ಅತ್ಯಂತ ಪ್ರಿಯನಾದವನು. ಯಾವುದಾದರೂ ಕಾರ್ಯವನ್ನು ವಹಿಸಿಕೊಟ್ಟರೆ ಸ್ವಲ್ಪವಾದರೂ ಹಿಂಜರಿಯದೆ ವಹಿಸಿಕೊಂಡು ಅದನ್ನು ಸಾಧಿಸುತ್ತಾನೆ. ಈ ಕಾರಣದಿಂದಲೇ ಶ್ರೀರಾಮನು ತೀರಿಹೋದ ನನ್ನ ತನ್ನ ತಂದೆಯನ್ನು ಸ್ಮರಿಸುವುದಿಲ್ಲ. ನನ್ನ ಮಾತಿನಂತೆ ನೀನು ನನ್ನ ಸಲುವಾಗಿ ಲಕ್ಷ್ಮಣನ ಕುಶಲವನ್ನು ಕೇಳಬೇಕು. ಅವನು ಮೃದು ಸ್ವಭಾವದವನು, ಪರಿಶುದ್ಧನು, ದಕ್ಷನು, ಶ್ರೀರಾಮನಿಗೆ ಅತಿ ಪ್ರಿಯನಾದವನು. ಅವನು ನನ್ನ ದುಃಖವನ್ನು ಪರಿಹರಿಸುವ ಕಾರ್ಯದಲ್ಲಿ ತೊಡಗುವಂತೆ ಅವನಿಗೆ ನೀನು ಹೇಳಬೇಕು. ವಾನರ ಶ್ರೇಷ್ಠನೇ, ನೀನು ಈ ಕಾರ್ಯನಿರ್ವಹಣೆಯಲ್ಲಿ ಪ್ರಮಾಣಭೂತನಾಗಿರುವೆ. ನಿನ್ನ ಪ್ರೇರಣೆಯಿಂದ ಶ್ರೀರಾಮನು ನನ್ನ ವಿಮೋಚನೆಗೆ ಪ್ರಯತ್ನಿಸಲಿ. ಶೂರನಾದ ಶ್ರೀರಾಮನಿಗೆ ನೀನು ಈ ಮಾತನ್ನು ಪದೇ ಪದೇ ಹೇಳುತ್ತಿರಬೇಕು. ಜೀವಿತಂ ಧಾರಯಿಷ್ಯಾಮಿ ಮಾಸಂ ದಶರಥಾತ್ಮಜ ಊರ್ಧ್ವಂ ಮಾಸಾನ್ನ ಜೀವೇಯಂ ಸತ್ಯೇನಾಹಂ ಬ್ರವೀಮಿತೆ. ದಶರಥ ಪುತ್ರನೇ, ಇಂದಿನಿಂದ ಒಂದು ತಿಂಗಳವರೆಗೆ ಮಾತ್ರವೇ ನಾನು ಜೀವವನ್ನು ಧರಿಸಿರುತ್ತೇನೆ. ಮಾಸವು ಮೀರಿತೆಂದರೆ ನಾನು ಜೀವಿಸಿರುವುದಿಲ್ಲ. ಈ ಮಾತನ್ನು ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ರಾವಣೇನೋಪರುದ್ಧಾಂ ಮಾಂ ನಿಕೃತ್ಯ ಪಾಪಕರ್ಮಣ ತ್ರಾತುಮರ್ಹಸಿ ವೀರತ್ವಂ ಪಾತಾಳ ದಿವದ ಕೌಶಿಕಿ.
ಪಾಪಿಷ್ಠನಾದ ರಾವಣನು ವಂಚನೆಯಿಂದ ನನ್ನನ್ನು ಅಪಹರಿಸಿ ತಂದು ಇಲ್ಲಿ ಬಂಧನದಲ್ಲಿಟ್ಟಿದ್ದಾನೆ. ಪಾತಾಳದಲ್ಲಿ ಬಚ್ಚಿಡಲ್ಪಟ್ಟಿದ್ದ ಇಂದ್ರನ ಸಂಪತ್ತನ್ನು ಹೇಗೋ ಹಾಗೆ ನನ್ನನ್ನು ಉದ್ಧರಿಸುವುದು ನಿನಗೆ ಯೋಗ್ಯವಾಗಿದೆ. ಹನುಮಂತ, ಈ ನನ್ನ ಮಾತನ್ನೇ ಶ್ರೀರಾಮನಿಗೆ ಯಥಾವತ್ತಾಗಿ ಹೇಳಬೇಕು. ಸೀತಾದೇವಿಯು ಹನುಮಂತನಿಗೆ ಹೀಗೆ ಹೇಳಿ ಶುಭಾವಹವಾದ ದಿವ್ಯವಾದ ಸೀರೆಯ ಸೆರಗಿನಲ್ಲಿದ್ದ ಚೂಡಾಮಣಿಯನ್ನು ಹೊರತೆಗೆದು ಶ್ರೀರಾಮನಿಗೆ ಅದನ್ನು ಕೊಡಲು ಹೇಳಿ ಹನುಮಂತನಿಗೆ ಕೊಟ್ಟಳು. ವೀರನಾದ ಹನುಮಂತನು ಆ ಚೂಡಾಮಣಿಯನ್ನು ಬೆರಳಿನಲ್ಲಿಟ್ಟುಕೊಂಡನು. ಅವನ ಭುಜವು ಆ ಮಣಿಯನ್ನು ಧರಿಸಲು ಸಮರ್ಥವಾಗಲಿಲ್ಲ. ಕಪಿಶ್ರೇಷ್ಠನಾದ ಹನುಮಂತನು ಹೀಗೆ ಶ್ರೇಷ್ಠವಾದ ಆ ಚೂಡಾಮಣಿಯನ್ನು ಸೀತಾದೇವಿಯಿಂದ ಪಡೆದು ಅವಳಿಗೆ ಪ್ರದಕ್ಷಿಣ ನಮಸ್ಕಾರಪೂರ್ವಕವಾಗಿ ಅಭಿವಾದನ ಮಾಡಿ ಅವಳ ಪಕ್ಕದಲ್ಲಿ ವಿನೀತನಾಗಿ ನಿಂತುಕೊಂಡನು. ಸೀತಾದೇವಿಯ ದರ್ಶನದಿಂದಾಗಿ ಹನುಮಂತನಿಗೆ ಅಪಾರವಾದ ಹರ್ಷ ಉಂಟಾಗಿತ್ತು. ಅವನ ಶರೀರವು ಮಾತ್ರ ಅಲ್ಲಿದ್ದಿತು, ಮನಸ್ಸು ಆಗಲೇ ರಾಮನ ಬಳಿಗೆ ಹೋಗಿದ್ದಿತು. ಜನಕನ ಮಗಳಾದ ಸೀತಾದೇವಿಯಿಂದ ಧರಿಸಲ್ಪಟ್ಟಿದ್ದ ಮಹಾಮೌಲ್ಯದ ಶ್ರೇಷ್ಠವಾದ ಆ ಚೂಡಾಮಣಿಯನ್ನು ಪ್ರಭಾವ ವಿಶೇಷದಿಂದ ಪಡೆದು ಎತ್ತರವಾದ ಪರ್ವತದ ಮೇಲ್ಭಾಗದಲ್ಲಿ ಬೀಸುವ ಬಿರುಗಾಳಿಯಿಂದ ಮುಕ್ತನಾದವನಂತೆ ಅತ್ಯಂತ ಸಂತಸದ ಮನಸ್ಸನ್ನು ಹೊಂದಿ ಹಿಂದಿರುಗಲು ಅನುವಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಮೂವತ್ತೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.